ನಾವು NGO start ಮಾಡಿದ್ದೆ ಒಂದೇ ಕಾರಣಕ್ಕೆ. ನಾನು ಇಂಡಿಪೆಂಡೆಂಟಾಗಿ ಮಾಡ್ತಿದ್ದಿದ್ದು. ಬೇರೆ NGOಗಳು ಇದ್ದರು, ನಾನು ಎಲ್ಲೂ ಸೇರ್ತಿರ್ಲಿಲ್ಲ. ಇಂಡಿಪೆಂಡೆಂಟಾಗಿ ನಾನು ನನ್ನ ಪಾಟಿಗೆ ನಾನು ಮಾಡ್ತಿದ್ದೆ. ಏನೇ ವಿಷಯಗಳಿದ್ದರೂ ಬರೀತಿದ್ದೆ, ಮಾತಾಡ್ತಿದ್ದೆ, ಎಲ್ಲ ಹೀಗೆ ನಡೀತಿತ್ತು. ನಾವು ಯಾವಾಗ ಒಂದು ಕೇಸನ್ನ ಕೋರ್ಟಿಗೆ ತೊಗೊಂಡೋದು, ಆವಾಗ ನಮ್ಮ ಲಾಯರ್ ಹೇಳಿದ್ದೇನೆಂದರೆ, ಇಂಡಿಪೆಂಡೆಂಟಾಗಿ ಮಾಡಿದ್ರೆ ಕೋರ್ಟ್ ಒಳಗೆ ಒಪ್ಕೊಳ್ಳಲ್ಲ, ಒಂದು ಸಂಸ್ಥೆ ಅಂದರೆ ಬಂದ್ರೇ ನೀವು ಕೋರ್ಟಿಗೆ ಹೋಗೋಕ್ಕಾಗತ್ತೆ ಅಂದ್ಬಿಟ್ಟು. ಸೊ ಅದು ಅವಾಗ ಯಾವಾಗ ಅವಾಗಲೇ ನಮ್ಗೆ ಅರಿವಾಯಿತು, ಒಂದು NGO ಇದ್ದರೆ, ಗ್ರೂಪ್ ಇದ್ರೇ ನಾವು ಧೈರ್ಯವಾಗಿ ಕೋರ್ಟ್ಗೆ ಹೋಗ್ಬೋದು, ಕೋರ್ಟು ನಮ್ಮ ಮಾತಿಗೂ ಬೆಲೆ ಕೊಡುತ್ತೆ, ಕೇಸ್ಗೂ ಒಂದು ಗೌರವ ಇರುತ್ತೆ. ಅವಾಗ ಏನು ಮಾಡಿದ್ವಿ ನಾವು, 2019 ಒಳಗೆ, ಅಷ್ಟು ತನಕ ನಾನು ಇಂಡಿಪೆಂಡೆಂಟಾಗಿ ಮಾಡ್ತಿದ್ದೆ. ಏನು ಕೆಲಸ ಮಾಡಿದ್ನೋ through media, through social media ಮಾಡ್ಕೊಂಡು ಬರ್ತಿದ್ದೆ ಅವನ್ನ. ಕೊನೆಗೆ ನಾ ಹೇಳಿದ್ದು, ಆಯಿತು, ಒಂದು NGO ಮಾಡೋಣ ಅಂದ್ಬಿಟ್ಟು. ಸೊ ನಾವು ಫಸ್ಟು ಸ್ಟಾರ್ಟ್ ಆಗಿದ್ದಂದರೆ ಈ ಬಂಡೀಪುರ ನೈಟ್ ಟ್ರಾಫಿಕ್, ಅಲ್ಲಿ ರೋಡ್ ಓಪನ್ ಮಾಡಬೇಕು, ನೈಟೆಲ್ಲ ಗಾಡಿ ಓಡ್ಬೇಕಂದ್ರೆ ನಾವೆಲ್ಲ ಒಂದು ಎಲ್ಲ ಸೇರಿ ನೈಟ್ ಟ್ರಾಫಿಕ್ ಬೇಡ ಅಂದ್ಬಿಟ್ಟು ಒಂದು ಶುರು ಮಾಡಿದ್ವಿ. ಫಸ್ಟು ಮೈಸೂರೊಳಗೆ ಸ್ಟಾರ್ಟ್ ಆಯಿತು. ಆಮೇಲೆ ನಾವು ತಿರ್ಗಾ ಅಲ್ಲಿ ಬಂಡೀಪುರ ಒಳಗೆ ಒಂದು ಮಾಡಿದ್ವಿ, ಒಂದು ಪ್ರೊಟೆಸ್ಟ್ ಮಾಡಿದ್ವಿ. ತಿರ್ಗಾ ಬೆಂಗಳೂರೊಳಗೆ ಮಾಡಿದ್ವಿ. ಆವಾಗ ನಮಗೆಲ್ಲ ಇದು ಮಾಡ್ಬೇಕಂದಾಗ ಕೋರ್ಟಿಗೆ ಹೋಗೋಣ ಕೂಡಲೇ ಬಂದಿದ ತಕ್ಷಣ ನಮ್ಮ ಲಾಯರ್ ಹೇಳಿದ್ದು, ಇಲ್ಲ ನೀವು ಇಂಡಿವಿಜುವಲ್ ಆಗಿ ಹೋದರೆ ಕೇಸ್ನ ಬಿಸಾಕ್ಬಿಡ್ತಾರೆ ಅಂತ ಹೇಳಿದ್ರು. ಆವಾಗ ನಾವು ಒಂದು NGO form ಮಾಡ್ತೀವಿ, United Conservation Movement Charitable Trust ಅಂತ ಮಾಡ್ತೀವಿ. ಅದ್ರೊಳಗೆ ನಮ್ಮ ಗುರಿ ಇದ್ದಿದ್ದೇನೆಂದರೆ ಎಲ್ಲ ಜನ ಒಟ್ಟಿಗೆ ಬರಂಗೆ, ಎಲ್ಲ NGOಗಳು ಒಟ್ಟಿಗೆ ಮಾಡೋಣ. ಯಾಕಂದರೆ ನಮ್ದ್ರೊಳಗೆ ಒಂದೇ ಗುರಿ ಇದ್ದಿದ್ದು, ನಾವು ಶುರು ಮಾಡಿದ್ದು ಒಂದೇ ಗುರಿ. ನಮ್ದು ಏನಿತ್ತು ಅಂದರೆ ಎಲ್ಲರೂ ಒಂದೇ, ನಾನು ಯಾರ್ಕಿನ್ನ ದೊಡ್ಡವರಲ್ಲ, ಅವ್ರು ಇವ್ರಕಿನ್ನ ದೊಡ್ಡವರಲ್ಲ, ಎಲ್ಲ ಈಕ್ವಲ್ ಆಗಿ ಇರಬೇಕು, ಈಕ್ವಲ್ ಆಗಿ ಕೆಲಸ ಮಾಡಿ ಪರಿಸರಕ್ಕೆ ಹೋದ್ರೆ ಎಲ್ಲ ಥರ ನಾವು ಕೆಲಸ ಮಾಡಬೇಕು. ಈಗೋ ಎಲ್ಲ ಬಿಟ್ಟು ಮಾಡಿದ್ರೇ ಉಳಿಯೋದು, ಯುನೈಟೆಡ್ ಮಾಡಬೇಕು ಅಂದ್ಬಿಟ್ಟು ಆ ಗುರಿ ಇತ್ತು. ಆಮೇಲೆ ಪರ್ಸ್ನಲ್ ಗುರಿ ಇದ್ದಿದೆ ಅಂದರೆ ನಾವು ಶುರು ಮಾಡಿದ್ದೀವಿ, ನಾವು ಸ್ಟಾರ್ಟ್ ಮಾಡಿಬಿಟ್ಟಿದ್ನ ಬೇರೆ ಯಾರನ್ನ ತೊಗೊಂಡು ಹೋಗ್ಬೇಕು. ಯಾಕಂದ್ರೆ ನಾವೇ ಎಲ್ಲ ವರ್ಷ ಮಾಡೋಕ್ಕಾಗಲ್ಲ, ಬೇರೆ ಗ್ರೂಪ್ಗಳು ಬರಬೇಕು. ಯಾಕಂದ್ರೆ ಈಗ ನಮ್ಗೆ ಆಲ್ರೆಡಿ 64 ಆಗಿದೆ, ಇನ್ನೆಷ್ಟು ವರ್ಷ ಮಾಡ್ತೀವಿ, ಪುಷ್ ಇರಲ್ಲ ತಾನೆ. ಸೊ ಅದೊಂದು ಗುರಿ ಇತ್ತು, ಬೇರೆಯವ್ರು ಯಾರು ಟೇಕ್ ಓವರ್ ಅದನ್ನ ನಡ್ಸ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು. ಸೊ ನಾವು NGOಗಳೆಲ್ಲ ಒಟ್ಟಿಗೆ ಸೇರಿಸ್ಕೊಂಡ್ವಿ, ಎಲ್ಲರ ಹತ್ರ ಮೀಟಿಂಗ್ ಮಾಡಿದ್ವಿ, ಎಲ್ಲ ಒಟ್ಟಿಗೆ ಮಾಡೋಣ, ಪರಿಸರ ಉಳ್ಸೋಣ, ವನ್ಯಜೀವಿ ಉಳ್ಸೋಣ ಅಂದ್ಬಿಟ್ಟು. ಸೊ ಅದರಿಂದನೇ ನಾವು ಮಾಡಿದ್ದು. ಬಟ್ ಫಸ್ಟ್ ಟೈಮ್ ನಾವು ಕೋರ್ಟ್ಗೆ ಹೋಗ್ತೀವಿ. ನ್ಯಾಷನಲ್ ಹೈವೇ 4, NH 4 ಅಂದ್ಬಿಟ್ಟು ಬೆಳಗಾಮಿಂದ ನಮ್ಮ ಗೋವಾ ತನಕ, ಮರ್ಗೋವಾ ತನಕ ಒಂದು ರೋಡ್ ಅಗಲ ಮಾಡ್ಕೊಂಡು ಹೋಗ್ತಾರೆ, ಕಾಡು ಮಧ್ಯ, ಕಾಳಿ tiger ರಿಸರ್ವ್. ಸೊ ಇದು ಯಾಕೆ ಮಾಡ್ತಾರೆ ಅಂದರೆ ಅವ್ರಿಗೆ NHA, National Highways Authority of India ಅವ್ರಿಗೆ ಬರೇ ಇನ್ ಪ್ರಿನ್ಸಿಪಲ್ ಅಗ್ರಿಮೆಂಟ್ ಆಗಿರೋದು, ಇನ್ ಪ್ರಿನ್ಸಿಪಲ್ಟು ಕೊಟ್ಟಿರೋದು ಪರ್ಮಿಷನ್ನು. ಇವರು forest ಕ್ಲಿಯರೆನ್ಸ್ ಇಲ್ಲ, Wildlife protection ಇದು ಕ್ಲಿಯರೆನ್ಸ್ ಇಲ್ಲ, ಬಯೋಡೈವರ್ಸಿಟಿ ಇದು ಕ್ಲಿಯರೆನ್ಸ್ ಇಲ್ಲ, ಯಾವುದೂ ಇಲ್ಲ, forest ಕನ್ಸರ್ವೇಷನ್ ಇಲ್ಲ, wildlife ಇಲ್ಲಿ ಯಾವುದು ಕ್ಲಿಯರೆನ್ಸ್ ಇಲ್ದೋರೆ ಇವರು ಮರಗಳನ್ನ ಕಡ್ದಾಕ್ಬಿಡ್ತಾರೆ. 1,10,000 ಮರ ಕಡಿತಾರೆ ಒಂದೇ ಸತಿ. ಈಗ ಒಂದು ಮರ ಡೆಫಿನೇಷನ್ ಅಂದರೆ forest ಇವರು ಗೌರ್ಮೆಂಟ್ ಪ್ರಕಾರ ಅದು 30 ಇಂಚು ಒಂದಡಿ ಗರ್ತಿದ್ರೆ ಮರ ಅಂತಾರೆ, ಅದಕ್ಕಿಂತ ಕಡಿಮೆ ಇದ್ರೆ ಮರ ಲೆಕ್ಕ ಇಲ್ಲ, ಗಿಡ ಲೆಕ್ಕ ಅಂದ್ಬಿಟ್ಟು ಇದಾಗ್ಬಿಡ್ತದೆ. ಸೊ ಈಗ ನೀವು 1 ಲಕ್ಷ ಮರ ಕಡ್ದಾಗ, 1,10,000 ಮರ ಕಡ್ದಾಗ ಅದು ಪಕ್ಕ ಎಷ್ಟು ಮರಗಳಿತ್ತು, ಗಿಡಗಳು, ಅದೊಂದು 10 ಲಕ್ಷ ಇರ್ಬೋದು, ಆ ಥರನೂ ಹೋಗಿದೆ. ಸೊ ಅವಾಗ ನಾವು ಏನು ಮಾಡಿದ್ವಿ, ಸುರೇಶ್ ಹೆಬ್ಲಿಕರ್ ನಮ್ಮ ನಟ ಅವರು, ಅವ್ರ ಎನ್ವೈರ್ಮೆಂಟ್ ಇರೋದು, ನಾವು ಮತ್ತು ಮಂಜುನಾಥ್ ಜಾನಕಿರಾಮ್ ಅಂದ್ಬಿಟ್ಟು 3 ಜನ ಕೋರ್ಟ್ಗೆ ಹೋದ್ವಿ. ಕೋರ್ಟ್ಗೆ ಹೋಗಿ ಇದು ಮಾಡ್ಕೊಂಬಂದ್ವಿ, ಈ ಥರ ಇದು ಅನ್ಯಾಯ ಆಗ್ತಿದೆ, ಕಾಡನ್ನ ಹಾಳು ಮಾಡ್ತಿದ್ದಾರೆ, ಕಾಳಿ tiger ರಿಸರ್ವು ಭಾಳ ಬೇಕಾದ ವೆಸ್ಟರ್ನ್ ಘಾಟ್ಸ್ ಹೋಗಿರೋದನ್ನ ಅಂದ್ಬಿಟ್ಟು ಕೋರ್ಟ್ಗೆ ಹೋದ್ವಿ. ಕೋರ್ಟ್ ಒಳಗೆ ಪಾಪ ಒಬ್ಬರು ಒಳ್ಳೆ ಜಸ್ಟಿಸ್ ಇದ್ರು, Chief Justice of Karnataka Abhay Oka ಅಂತ, ಶ್ರೀನಿವಾಸ್ ಓಕಾ ಅಂತಿದ್ರು. ಅವರು ಭಾಳ ಪರಿಸರ ಪರವಾಗಿ ಇದು ಮಾಡಿದ್ರು. ಸೊ ನಮ್ಮ ಕೇಸನ್ನ ನಾವು ಇದು ಮಾಡಿದ್ರು ಅವರು ಗೊತ್ತಲ್ಲ, ಗೌರ್ಮೆಂಟ್ ಲಾಯರ್ಸು ಅವ್ರ ಪವರ್ ಇರೋದೆಲ್ಲ ಮಾಡಿದ್ರು, ಆದರೂ ಅವ್ರು ಬಿಟ್ಕೊಡ್ಲಿಲ್ಲ. ಹೆಂಗಾಯ್ತಂದ್ರೆ ನ್ಯಾಷನಲ್ ಹೈವೇಸ್ ಆಫ್ ಇಂಡಿಯಾ ಆ ಕೇಸ್ನೇ ಸೋತ್ಬಿಡ್ತಾರೆ. ಇದೇ Union Ministry of Transport, Gadkari, Nitin Gadkari Union Minister. So ಅದು ಸೋತ್ಬಿಡ್ತಾರೆ ಹೈಕೋರ್ಟ್ ಒಳಗೆ. ಅವರು ಸ್ಪೆಷಲಿ ಪೆಟಿಷನ್ ಹಾಕಿ ಹೈಕೋರ್ಟ್ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ, ಅಲ್ಲೂ ಸೋತ್ಬಿಡ್ತಾರೆ. ಕೊನೆಗೆ ಏನಾಗತ್ತೆ, ನಮಗೆ ಇದು ಬರುತ್ತೋ, ಈಗ ಆಲ್ರೆಡಿ ಕೆಲಸ ಮುಕ್ಕಾಲ್ಪಾಲ ಆಗ್ಬಿಟ್ಟಿದೆ, ಈಗ ಅಡ್ಡ ಹಾಕಿ ಏನು ಸುಖ, ಬೇರೆ ಕೆಲಸ ಆದ್ರೂ ಮುಗಿಸ್ಕೊಳ್ಳಿ ಅಂದ್ಬಿಟ್ಟು ನಾವು ಇಷ್ಟೇ ಹೇಳಿದ್ವಿ ಕೋರ್ಟ್ಗೆ. ಅದು ಕೋರ್ಟ್ಗೆ ಬಿಟ್ಟಿರೋದು, ಏನು ನೀವು ತೀರ್ಪು ಕೊಡ್ತೀರೋ ಅದು ತಗೋತೀವಿ ಅಂದ್ಬಿಟ್ಟು ಕೋರ್ಟ್ ಹೇಳಿದ್ರು. ಅರ್ಧ ಮುಕ್ಕಾಲು ಪಾರ್ಟ್ ಕೆಲಸ ಮಾಡಿಬಿಟ್ಟಿದ್ದಾರೆ, ಡ್ಯಾಮೇಜ್ ಆಗ್ಬಿಟ್ಟಿದೆ, ಏನು ಮಾಡಬೇಕು ಅದು ವಿದೌಟ್ ಡ್ಯಾಮೇಜ್ ಮಾಡೋದು ಮುಂದಕ್ಕೆ ನೋಡೋಣ, ನಾವು ಓಕೆ ಅಂದ್ವಿ. ಸೊ ಅದು ಒಂದು ಕೇಸ್ ಹಾಕಿ ಮುಂದಕ್ಕೆ ಹೋಯಿತು. ಭಾಳ ಚೆನ್ನಾಗೇ ಇತ್ತು, ಭಾಳ ಎನ್ಕರೇಜ್ಮೆಂಟ್ ಇತ್ತು ಈ ಥರ ಒಳ್ಳೆ. ಯಾಕಂದರೆ ನಮ್ದು ಹೆಂಗಂದ್ರೆ, ಈಗ ಯಾವ್ಯಾವ ಒಂದು ಕೇಸ್ ಹಾಕಿದ್ರೆ ಪಕ್ಕ ಇರಬೇಕು. ನಾವು ಏನು ಕೊಡ್ತೀವೋ ಜಡ್ಜ್ ಇದಕ್ಕೆ ಕೋರ್ಟಿಗೆ ಪ್ರಾಪರ್ ಪೇಪರ್ಸು ಡಾಕ್ಯುಮೆಂಟೇಶನ್ ಇದ್ರೇ ಬೆಲೆ ಬರೋದು. ಸುಮ್ಮನೆ ಕೋರ್ಟ್ಗೆ ಹೋಗೋಕ್ಕಾಗಲ್ಲ. ನೀವು ಎಲ್ಲ ಡಾಕ್ಯುಮೆಂಟ್ಸು ತೊಗೋಬೇಕು, RTI ಹಾಕಬೇಕು, ಅಥವಾ ಇದಂತಿದೆ ನಮ್ಮ MOEFದೇ ಒಂದು ವೆಬ್ಸೈಟ್ ಇದೆ, ಅಲ್ಲಿಂದ ನೀವು ಮಾಹಿತಿ ತಗೋಬೇಕು, ಮತ್ತು ಅಲ್ಲಿದ್ದು ಫೋಟೋಗ್ರಾಫ್ಸ್ ಬೇಕು, ಅದ್ರದ್ದು ಪ್ರೀವಿಯಸ್ ಏನೇನು ಇತ್ತು ಸಿಚುವೇಶನ್ಸ್ ಎಲ್ಲ ಕಲೆಕ್ಟ್ ಮಾಡಿ ನೀವು ಪ್ರೆಸೆಂಟೇಷನ್ ಕೊಟ್ರೇ ಕೋರ್ಟ್ ಒಳಗೆ ನಿಮಗೆ ಕೇಸು ಆಗತ್ತೆ. ನಾವು ಸುಮ್ಮನೆ ಏನೋ ಇಲ್ಲಿ ಕೂತ್ಕೊಂಡು ಮಾಡ್ಬಿಡ್ತೀವಿ ಅಂದ್ರೆ ನಡೆಯೋದಿಲ್ಲ. Documentation is a must.
ಸೊ ಅದೆಲ್ಲ ನಾವು ಒಂದು ಕೋರ್ಟ್ಗೆ ಹೋಗಕ್ಕೆ ಮುಂಚೆ ಎಲ್ಲ ಡಾಕ್ಯುಮೆಂಟೇಷನ್ನು ಬೇಕೇ ಬೇಕು. ಅದು ಕೊಟ್ಟರೆ ನಮಗೆ ಒಂದು ಬೆಲೆ ಇರೋದು. ಸೊ ಕೇಸಿಗೆ ಏನಾದ್ರು ಒಂದು ಇರುತ್ತೆ. ಮಧ್ಯದ್ರೊಳಗೆ ಏನಾಗುತ್ತೆ, ಕೆಲವರು ಅವರವರು ಮಾಡ್ಕೋತಾರೆ ಕೇಸ್ಗಳು. ಅವರು ನಾವು ದೊಡ್ಡವರಾಗಬೇಕು, ನಮ್ಮ ಹೆಸರು ಬರಬೇಕು ಅಂದ್ಬಿಟ್ಟು. ಅವಾಗ ಏನಾಗತ್ತೆ ಅಂದರೆ, ವಿದೌಟ್ ಡಾಕ್ಯುಮೆಂಟೇಶನ್ ಕೊಟ್ಟರೆ ಕೇಸ್ ಬಿಸಾಗುತ್ತೆ. ನಿಮ್ದು ಒಳ್ಳೆ ಕೇಸ್ ಇದ್ರೂ ಅದಕ್ಕೂ ಅಡ್ಡ ಬರುತ್ತಿದ್ದು ಕೋರ್ಟು ಬಿಸಾಕ್ಬಿಡ್ತಾರೆ, ಯಾಕೋ ಇದು ಸರಿ ಹೋಗ್ತಿಲ್ಲ ಕೇಸ್ ಅಂದ್ಬಿಟ್ಟು. ಸೊ ಆ ಥರನೂ ಕೆಲವ್ರು ಮಾಡಿದ್ದಾರೆ, ಕೆಲವರು ಸೆಲ್ಫಿಶ್ ಇದಕ್ಕೂ ಮಾಡಿದ್ದಾರೆ. ಸೊ ನಾವೆಲ್ಲ ಮಾಡ್ತಿರೋದು ನಮ್ಮ ಸ್ವಾರ್ಥಕ್ಕೋಸ್ಕರ ಅಲ್ಲ, ನಾವು ಮಾಡ್ತಿರೋದು ಜನಕ್ಕೋಸ್ಕರ. ನಮಗೆ ಯಾವ್ದ್ರಿಂದ ಏನು ಬೇಕಾಗಿಲ್ಲ, ಯಾವ ಇದು ಬೇಕಾಗಿಲ್ಲ. ನಾವು ಮಾಡೋದು ನಮ್ಮ ದುಡ್ಡಿಂದ ಹಾಕೊಂಡು ಮಾಡ್ತೀವಿ. ಸೊ ಆ ಥರ ಇನ್ನೊಂದು ಕೇಸ್ಗೆ ನಾವು ಇದಾಕಿದ್ವಿ, ಸಿರ್ಸಿ ಕುಮಟಾ ರೋಡ್ ಅಗಲ ಮಾಡ್ಕೊಂಡು ಬಂದರು. ಸೊ ಅದಕ್ಕೆ ನಾವು ಕೇಸ್ ಹಾಕಿದಾಗ ಅಷ್ಟೇನೆ ಜಸ್ಟಿಸ್ ಹೋಕ ಅವರು ಬೇರೆ ಕಡೆ ಇದು ಹೈಕೋರ್ಟ್ಗೆ, ಸುಪ್ರೀಂ ಕೋರ್ಟ್ಗೆ ಇದಾಗಿದೆ, ಪ್ರಮೋಷನ್ ಆಗಿತ್ತು ಅವ್ರಿಗೆ. ಈ ಬೇರೆ ಕೋರ್ಟ್, I mean ಬೇರೆ ಜಸ್ಟಿಸ್ ಬಂದವರೆಲ್ಲ ಪರಿಸರನೇ ಅಂದರೆ ತಕ್ಷಣ ಕೇಸ್ನ ಡಿಸ್ಮಿಸ್ ಮಾಡ್ಕೊಡ್ತಿದ್ರು. ನಮ್ಮದು ಒಳ್ಳೆ ಕೇಸ್ ಇತ್ತು, ಸಿರ್ಸಿ ಕುಮಟಾ ರೋಡ್ ಅಗಲ ಮಾಡ್ತಿದ್ದಾರೆ, ಅದನ್ನು ನಾವು ನಿಲ್ಲಿಸ್ಬೇಕು, ಮರಗಳು ಕಡಿತಿದ್ದಾರೆ ಅಂದ್ಬಿಟ್ಟು ಹಾಕಿದಾಗ ಪಕ್ಕಾ ಡಾಕ್ಯುಮೆಂಟ್ಸ್ ಆದ್ರೂ ಆ ಜಸ್ಟಿಸ್ಸು ಅವ್ರಿಗೇನು ಇದಿತ್ತೋ ಅವರು ನಮ್ಮ ಇದನ್ನು ಡಿಸ್ಮಿಸ್ ಮಾಡ್ತಾರೆ. ಸೊ ಆ ಟೈಮಲ್ಲಿ ನಾವು ಆ ಜಾಗಕ್ಕೆ ಹೋಗಿದ್ವಿ, ಸಿರ್ಸಿ ಕುಮಟಕ್ಕೆ ಹೋಗಿ ಆ ಜಾಗ ನೋಡಿಕೊಂಡು ಅಲ್ಲಿಂದನೇ ನಾನು ಒಂದು ವಿಡಿಯೋ ಇದೆಲ್ಲ ಮಾಡಿ ಲೈವ್ ಆಗಿ ಬಂದು ಮೀಡಿಯಾಗೆಲ್ಲ ಶೇರ್ ಮಾಡಿದ್ದೆ. ದಯವಿಟ್ಟು ಈ ಕಾಡನ್ನು ಉಳಿಸ್ಬೇಕು, ದೇವಿ ಮನೆ ಘಾಟು ಅಲ್ಲೇ ಜಾಸ್ತಿ ಈಗ ಮಳೆ ಬರೋದು, ಮುಂಚೆ ಆಗುಂಬೆ ಜಾಸ್ತಿ ಮಳೆ ಅಂತಿದ್ರು, ಈಗ ದೇವಿ ಮನೆ ಘಾಟ್ ಹೋಗಿ ಜಾಸ್ತಿ ಮಳೆ ಅಂದ್ಬಿಟ್ಟಿದೆ. ಅದನ್ನ ಘಟನೆ ನಾಶ ಮಾಡ್ತಿದ್ದಾರೆ, ಹಿಲ್ ಸ್ಟೆಬಿಲಿಟಿ ಹೋಗ್ತಾ ಇದೆ, ತೊಂದರೆ ಆಗತ್ತೆ ಅಂತೆಲ್ಲ ಮಾಡ್ತೀವಿ. ಎಲ್ಲ ಹೋಗಿ ಲೈವ್ ಇಲ್ಲಿಂದ ಹೋಗಿದ್ವಿ, 430 ಕಿಲೋಮೀಟರ್ ಡ್ರೈವ್ ಮಾಡ್ಕೊಂಡು ಹೋಗಿ ಮಾಡಿದ್ವಿ. ನಮಗೆ ಬೇಜಾರಾಗಿದೆ ಅಂದ್ರೆ ಅಲ್ಲಿರೋ ಜನ, ಲೋಕಲ್ ಜನ ಅವರು ಪಾಪ ಕೆಲವರು ನಮ್ಗೆ ಬೇಡ ಇದು ರೋಡ್ ಬೇಡ, ಇರೋ ರೋಡನ್ನೇ 6 ಮೀಟರ್ ರೋಡ್ನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಸಾಕು, ನಮ್ಗೆ ಬೇಕಲ್ಲ ಅಂದ್ರು. ಕೆಲವರು ಏನಂದ್ರು, ಇಲ್ಲ ಇದು ನಮ್ಮ ಪಾರ್ಟಿ, ಅವಾಗ ಇವರಿದ್ರು ನಮ್ಮ ಬೊಮ್ಮಾಯಿ ಗ್ರೂಪ್ ಇದ್ದಿದ್ದು, ಇದು ನಮ್ಮ ಸರ್ಕಾರ, ನಾವು ಇದ್ರ ಬಗ್ಗೆ ಮಾತಾಡಲ್ಲ, ನಾವು ನಿಮ್ಗೆ ಯಾವ್ದು ಬೆಂಬಲ ಕೊಡಲ್ಲ ಅಂದ್ರು. ನಿಮಗೇ ಬೇಡ ಅಂದ್ರೆ ನಾವು ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಬಂದ್ವಿ. ನಾವು ನಮ್ಮ ಪ್ರಯತ್ನ ಮಾಡಿದ್ವಿ. ಯಾಕಂದ್ರೆ ಏನೇನಾಗ್ತಂದ್ರೆ ಲೋಕಲ್ ಆಗಿ ಈಗ ಏನಾರು ಕೇಸ್ ಹಾಕಕ್ ಹೋದ್ರೆ, ಅಕಸ್ಮಾತ್ ನೀವು ಸಿರ್ಸಿ ಕುಮಟಾ ಅವ್ರನ್ನ ತಿಳ್ಕೊಳ್ಳಿ, ಸಿರ್ಸಿ ಒಳಗೆ ನೀವು ಇಲ್ಲ ಇದು ಮಾಡಬಾರ್ದು ಅಂತ ಹೋದ್ರೆ, ನಿಮ್ಮ ಮನೆ ಇರೋದು ಒಂದೊಂದು ಮನೆಗಳು, ಒಂದು ಕೆಂಗೇರಿ ಒಳಗೆ ಮನೆ ಇದ್ರೆ ಇನ್ನೊಂದು ರಾಜರಾಜೇಶ್ವರಿ ಮನೆಗಳಿರುತ್ತೆ ಅಲ್ಲಿ ಇದ್ರೊಳಗೆ. ಸೊ ಅಲ್ಲೇನಾಗುತ್ತೆ, ಒಂದು 500 ಜನ ನಿಮ್ಮ ಮನೆ ಹತ್ರ ಬಂದ್ಬಿಡ್ತಾರೆ, ಎದುರಿಸ್ತಾರೆ. ಸೊ ಅಲ್ಲಿ ಜನ ಎದುರ್ತಾರೆ ಕೇಸ್ ಹಾಕೋಕ್ಕೆ. ಸೊ ಅದರಿಂದ ನಾವುಗಳು ಬೆಂಗಳೂರಿಂದ ಕೂತ್ಕೊಂಡು ಹಾಕ್ತಿದ್ವಿ.
ಆಮೇಲೆ ಕೆಲವು ಟೈಮ್ ಹೇಳಿದ್ರೆ ಬೆಂಗಳೂರವ್ರು ಏನು ಮಾಡೋದು, ಯಾಕೆ ಅವ್ರು ಹಾಕ್ಬೇಕು ಅಂದ್ಬಿಟ್ಟು ನಾ ಹೇಳಿದೆ, ಅರ್ಥ ಇಲ್ದ್ರೆ ನಾವು ಮಾಡಲ್ಲ, ಜಾಗ ಗೊತ್ತಿಲ್ದ್ರೆ ನಾವು ಮಾಡೋದಿಲ್ಲ, ನೋಡಿಕೊಂಡು ಅರ್ಥ ಮಾಡ್ಕೊಂಡೇ ಮಾಡ್ತಿದ್ವಿ ಅಂದ್ಬಿಟ್ಟು. ಸೊ ಆ ಥರ ಸಿಚುವೇಶನ್ ಒಳಗೆ ನಾವುಗಳು ನಮ್ಮ ಯುನೈಟೆಡ್ ಕನ್ಸರ್ವೇಷನ್ ಮೂವ್ಮೆಂಟಿಂದ ಈ ಥರ 6 ಕೇಸ್ ಹಾಕಿದ್ದೀವಿ, ಈಗಲೂ ಕೆಲವು ನಡೀತಿದೆ. ಸೊ ನಾ ಹೇಳೋದು ಜನಕ್ಕೆ ಯಾವತ್ತೂ ನಾವು ಜ್ಯುಡಿಷಿಯರಿ ಹತ್ರನೇ ಹೋಗ್ಬೇಕು. ಯಾಕಂದರೆ ಈ ಸರ್ಕಾರ ಅಂತೂ ಕೇಳ್ತಿಲ್ಲ, ಯಾರ ಮಾತು ಕೇಳ್ತಿಲ್ಲ. ನಮ್ಮ forest ಡಿಪಾರ್ಟ್ಮೆಂಟ್ ಅವರು ಹೆಲ್ಪ್ಲೆಸ್ ಆಗ್ಬಿಟ್ಟಿದ್ದಾರೆ. ನಮಗೆ ಒತ್ತಡ ಇದೆ, ಆ ಸೆಂಟ್ರಲ್ ಗೌರ್ಮೆಂಟಿಂದ ಬರುತ್ತೆ, ಸ್ಟೇಟ್ ಗೌರ್ಮೆಂಟಿಂದ ಬರುತ್ತೆ, MP ಮಾತಾಡ್ತಾರೆ, ಇವ್ರು ಬರ್ತಾರೆ, ಇವರೆಲ್ಲ ನಮಗೆ ಇದು ಮಾಡ್ತಾರೆ. ಪಾಪ ಅವರು ಒಂಥರ ಇದಾಗ್ಬಿಟ್ಟಿದ್ದಾರೆ. ಸೊ ಈಗ ಜನ ಹೋಗ್ಬೇಕು ಕೋರ್ಟ್ಗೆ. ಯಾವಾಗ ನಾವು ಜಾಸ್ತಿ ಜನ ಇದನ್ನ ಸೀರಿಯಸ್ ಆಗಿ ತಗೊಂಡು ಕೋರ್ಟ್ಗೆ ಯಾವತ್ತು ಮೆಟ್ಲು ಹತ್ತೀವೋ ಇದೆಲ್ಲ ತಡೆ ಹಾಕ್ಬೋದು. ಯಾರೂ ಹೋಗ್ತಿಲ್ವಲ್ಲ, ಅದಕ್ಕೆ ಇವ್ರುಗಳು ಏನು ಬೇಕಾದ್ರೂ ಮಾಡ್ತಾರೆ. ನಮ್ಗೆ ಹೋಪ್ ಇರೋದು ಜುಡಿಷಿಯರಿ. ನನಗಂತೂ ಭರೋಸೆ ಇದೆ, ಏನೇ ಇದ್ರು ಅನ್ಯಾಯ ಆಗಿದ್ರು ಭರೋಸೆ ಇರೋದು ನಮಗೆ ಜುಡಿಷಿಯರಿ ಮೇಲೆ. ಈಗ ಜುಡಿಷಿಯರಿ ನೀವು ಕರ್ನಾಟಕ ಹೈಕೋರ್ಟ್ ತಗೊಂಡ್ರೆ ಭಾಳ ದೊಡ್ಡ ಇದು ಮಾಡಿದ್ದಾರೆ, ಪರಿಸರಕ್ಕೆ ಭಾಳ ಮುಂದೆ ಬಂದಿದ್ದಾರೆ. ಆಮೇಲೆ ಸುಪ್ರೀಂ ಕೋರ್ಟ್ ಒಳಗೂ ಕೆಲವು ಆರ್ಡರ್ಸ್ ನೋಡಿದ್ರೆ ಪರಿಸರ ಪ್ರೋ ಎನ್ವೈರ್ಮೆಂಟ್ ಇದೆ, ಆದ್ರೂ ಚಾಲೆಂಜಸ್. ಸೊ ನಾನು ಹೇಳೋದು ಜನಕ್ಕೆ ಅಂದ್ರೆ, ನೀವು ಕೋರ್ಟ್ಗೆ ಹೋಗಕ್ಕೆ ಮುಂಚೆ ನೀವು ಯಾವುದೇ ಇದ್ರೂ ಒಂದು ಗ್ರೂಪಾಗಿ ಹೋಗಿ, ಒಂದು NGO ಆಗಿ ಹೋಗಿ, ಅಥವಾ ಒಂದು ಸೊಸೈಟಿಯಾಗಿ ಹೋಗಿ, ಕರೆಕ್ಟ್ ಡಾಕ್ಯುಮೆಂಟೇಶನ್ ಬೇಕು. ಅಲ್ಲಿಂದ ಎಲ್ಲ ಡಾಕ್ಯುಮೆಂಟೇಶನ್ ಇಟ್ಕೊಂಡು ಹೋದ್ರೆ ನಿಮಗೆ ಡೆಫಿನೆಟಾಗಿ ಕೇಸ್ಗೆ ಒಂದು ಬೆಲೆ ಬರುತ್ತೆ. ಒಂದು ಇಂಟ್ರಿಮ್ ಆರ್ಡರ್ ತರ್ಬೋದು, ನಾಶ ಮಾಡೋಕ್ಕೆ ಮುಂಚೆ ಒಂದು ಇಂಟ್ರಿಮ್ ಆರ್ಡರ್ ತರ್ಬೋದು. ಸೊ ಇದೆಲ್ಲ ಮಾಡಿದ್ದೀವಿ. ಕೆಲವು ಟೈಮ್ ನೋವಾಗತ್ತೆ, ಬೇಜಾರಾಗತ್ತೆ. ಯಾಕಂದ್ರೆ ಕೋರ್ಟ್ ಕೇಸ್ ಇಮಿಡಿಯೇಟಾಗಿ ಆಗಲ್ಲ, ಎಳೆಯತ್ತೆ, ಹೇಳ್ಕೊಂಡು ಹೋಗ್ತಿರುತ್ತೆ. ಸೊ 1 ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು, ಬಟ್ ಕೊನೆಗೆ ಅಂದ್ರೆ ಪ್ರಯತ್ನ ಆದರೂ ಮಾಡಬೇಕು. ನಾವು ಸುಮ್ಮನೆ ಕೂತ್ಕೊಂಡು ನಾವು ಕೈಗೆ ಏನು ಮಾಡೋಕ್ಕಾಗಲ್ಲ ಅಂದ್ರೆ ನಡೆಯೋದಿಲ್ಲ. ನಾವು ಮಾಡಿ ಈಗ ನೋಡಿ, ನಮ್ಮ ಗೌರ್ಮೆಂಟಿಗೆ, ನಮ್ಮ ಲೀಡರ್ಸ್ಗೆ ನಾವು ಮಾತಾಡೋದ್ರಿಂದ ಅವರು ಅವ್ರ ಲೀಡರ್ಸ್ಗೆ, ಅವ್ರ ಇಂಡಸ್ಟ್ರಿಯಲಿಸ್ಟ್ಗೆ ಅವ್ರ ಕೆಲಸ ಮಾಡ್ತಿದ್ದಾರೆ, ನಮ್ಗೆ ಮಾಡ್ತಿಲ್ಲ ಅವರು, ನಾವು ಓಟ್ ಹಾಕಿರೋದು. ಸೊ ಆ ಥರ ಸಿಚುವೇಶನ್ ಬಂದಿರೋದೇ ನಮ್ಮಿಂದ. ಸೊ ನಾ ಹೇಳೋದು ಜನಕ್ಕೆಲ್ಲ, ನೀವು ಮಾಡಿದಾಗ ದಯವಿಟ್ಟು ಒಟ್ಟು ಎಲ್ಲ ಕಲೆಕ್ಟಿವ್ ಆಗಿ ಮಾಡಿದ್ರೆ ಭಾಳ ಸ್ಟ್ರೆಂತ್ ಇರತ್ತೆ. ಯೂನಿಟಿ ಬೇಕು. With we united we can ಅಂದ್ಬಿಟ್ಟೆ ಒಂದು ಇದಿದೆ ಸೇಯಿಂಗು. ಸೊ ಅದನ್ನ ನಾವು ಜನಕ್ಕೆ ಕೇಳೋದು, ದಯವಿಟ್ಟು ಈಗಾದರೂ ಎದೋಳಿ. ಇಷ್ಟು ತನಕ ಮಟ್ಟಕ್ಕೆ ಬಂದ್ಬಿಟ್ಟಿದ್ದೀವಿ ನಾವು, ಎಕ್ಸ್ಟ್ರೀಮ್ ಕ್ಲೈಮೇಟ್ ಇವೆಂಟ್ಸ್ ಒಳಗೆ ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. ಈಗ ಒಂದು ಕಡೆ ಬರ, ನೀರಿಲ್ಲ, ಒಂದು ಕಡೆ ಎಕ್ಸಸ್ ರೈನು, ಫ್ಲಡ್ಸು, ಲ್ಯಾಂಡ್ ಸ್ಲೈಡ್ಸು ಎಲ್ಲ ಥರನೂ ಆಗ್ತಿದೆ. ಸೊ ನಾವು ಈಗ ಎದ್ದು ಹೋದರೆ ನಮ್ಮ ಪೀಳಿಗೆ, ಮುಂದಿನ ಪೀಳಿಗೆಗೆ ಏನು ಬಿಟ್ಟು ಹೋಗ್ತೀವಿ? ಸೊ ಅದಕ್ಕಾದ್ರೂ ನಾವು ಒಂದು ಯೋಚನೆ ಮಾಡ್ಬೇಕು. ಯಾಕಂದ್ರೆ ನಮಗೆ ದೇವ್ರು ಕೊಟ್ಟಿರೋದು ನಾವು ಎಂಜಾಯ್ ಮಾಡಿದ್ದೀವಿ, ಭಾಳ ಚೆನ್ನಾಗಿತ್ತು ಪರಿಸರ.
ಎಂಥ ಎನ್ವೈರ್ಮೆಂಟ್ ಇತ್ತು. ಇವತ್ತು ಎಷ್ಟು ನೋಡ್ತೀವಿ ಬೇರೆ ಥರ ಇದೆ, ಎಕ್ಸ್ಟ್ರೀಮ್ ಆಗ್ಬಿಟ್ಟಿದೆ. ಸೊ ನಾವು ಈಗಲಾದರೂ ನಮ್ಗೆ ಹೋಪ್ ಇದೆ, ಒಂದು 10% ಆದರೂ ಉಳಿಸ್ಕೋಬೋದು ಇದನ್ನ ಸಿಚುವೇಶನ್ ಮಾಡ್ಬೇಕಂದ್ರೆ ಎಲ್ಲರೂ ಸೇರಿ ಕಾಡನ್ನ ಉಳಿಸಿದ್ರೇನೆ ಆಗೋದು. ಯಾಕಂದ್ರೆ without the forest it's very difficult. ಆಮೇಲೆ ಪಶ್ಚಿಮ ಘಟ್ಟ ಮಾತ್ರ ಈಗ ಭಾಳ ಇಂಪಾರ್ಟೆಂಟ್, ಅಲ್ಲಿಂದನೇ ನೀರು ಬರೋದು. ಸೊ ನಾವ್ ಹೇಳೋದು, ಜನ ಮಾತಾಡ್ದವ್ರೆ ನಿಮಗೆ ತೊಂದರೆ ಬರೋದು. ಇವತ್ತು ನೀವಿರ್ತೀರಾ ಹೋಗ್ತೀರಾ, ನಾಳೆ ನಿಮ್ಮಿಂದ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಇರಲಿ, ನಿಮ್ಮ ಮುಂದಿನ ಫ್ಯೂಚರ್ ಜನ್ರೇಷನ್ಸ್ ಇರಲಿ, ಯಾರೇ ಇರಲಿ, ಅವ್ರಿಗೆಲ್ಲ ನಾವೇ ಮಾಡ್ಕೊಟ್ಟು ಹೋಗ್ತಾ ಇರೋದು ತೊಂದರೆ ಅಂದ್ಬಿಟ್ಟು ಹೇಳ್ಬೇಕು. ಸೊ ಹೇಳೋದು, ಜನ ಬರ್ಬೇಕು. ಜನ ಬರ್ದ್ರೆ ಭಾಳ ಕಷ್ಟ ಇದೆ. ಜನ ಮಾತಾಡ್ತಿಲ್ಲ. ಈಗಲೂ ನಾನು ಹೇಳ್ತೀನಿ ನಿಮಗೆ, ಇಷ್ಟೆಲ್ಲ ನಾವು ಪ್ರಯತ್ನ ಮಾಡ್ತಿದ್ದೀವಿ, ಅರಿವು ಮೂಡ್ತಿದ್ದೀವಿ. ಜನ ನಮ್ಮ ಪಾರ್ಟಿ ನಮ್ಮ ಗೌರ್ಮೆಂಟ್ ಅಂತ ಕೂತ್ಕೊಂಡ್ರೆ ನಡೆಯೋದಿಲ್ಲ. ಇದು ನಮ್ಮ ಫ್ಯೂಚರ್ ಅನ್ ಬರಬೇಕು, ನಮ್ಮ ಭವಿಷ್ಯ, ನಮ್ಮ ಮಕ್ಕಳ ಫ್ಯೂಚರು. ಅದು ಯಾರು ಯೋಚಿಸ್ತಾ ಇಲ್ಲ ಈಗ. ಈ ಪೊಲಿಟಿಷಿಯನ್ಸ್ ಗೇಮ್ಸ್ ಆಡ್ತಾರೆ, ನಾವು ಎಲ್ಲದಕ್ಕೂ ಬಕ್ರ ಆಗಕ್ಕಾಗಲ್ಲ. ಸೊ ಅದು ಭಾಳ ಇಂಪಾರ್ಟೆಂಟು. ನಾವು ಮಿನಿಸ್ಟರ್ಸ್ ಇವ್ರಿಗೆಲ್ಲ ಹೇಳ್ತೀವಲ್ಲ, ದಯವಿಟ್ಟು ಹೇಳ್ತೀವಿ, ಸರ್ ನೀವು ಮಾಡಿ, ಡೆವಲಪ್ಮೆಂಟ್ ಮಾಡಿ, ದಯವಿಟ್ಟು ಮಾಡಿ, ಬಟ್ ಕಾಡನ್ನ ಬಿಟ್ಟು ಮಾಡ್ಬೋದಲ್ಲ. ಕಾಡು ಬಿಟ್ಟು ಯಾಕೆ ಕಾಡನ್ನೇ ಹಾಳು ಮಾಡ್ಕೊಂಡು ಕೂತಿದ್ದೀರಾ? ಕಾಡಿಲ್ಲ ಅಂದ್ರೆ ನಮ್ಗೆ ಗೊತ್ತು ಏನಾಗ್ತಿದೆ ಅಂದ್ಬಿಟ್ಟು. ಸೊ ಎಲ್ಲೋ ಒಂದ್ ಕಡೆ ಅವರು ಕೇಳ್ತಿಲ್ಲ, ಈ ಕಡೆ ಜನನೂ ಕೇಳ್ತಿಲ್ಲ, ಮಧ್ಯ ಪರಿಸರ ಹೋಗ್ತಾನೆ ಇದೆ. ಕಷ್ಟ ಬರ್ತಿರೋದು ನಮಗೆ. ಈ ದೊಡ್ಡ ದೊಡ್ಡವರು ಆರಾಮಾಗಿ ಕೂತಿದ್ದಾರೆ, ಅವ್ರಿಗೇನು ಮುಟ್ಟಲ್ಲ. ಒಂದು ಕೋವಿಡ್ ಬಂದು ನಾವು ಕಳ್ತಿಲ್ಲ, ಆ ಪ್ಯಾಂಡೆಮಿಕ್ ಬಂದು ನಾವು ಕಳ್ತಿಲ್ಲ. ಎಲ್ಲಿಗೆ ಹೋಗಿದ್ದೀವಿ ಅಂತ ಗೊತ್ತಿಲ್ಲ. ಹ್ಯುಮ್ಯಾನಿಟಿನೇ ಹೊಟ್ಟೋಗ್ಬಿಟ್ಟಿದೆ. ನಾವೆಲ್ಲ ಸೆಲ್ಫಿಶ್ ಆಗ್ಬಿಟ್ಟಿದ್ದೀವಿ. ನನ್ನ ಮನೆ ಆಯ್ತು, ನನ್ನ ಫ್ಯಾಮಿಲಿ ಆಯ್ತು, ನಾನು ಯಾಕೆ ಪಕ್ಕದ ಮನೆಯವ್ರ ತಲೆ ಕೆಡ್ಸ್ಕೋಬೇಕು, ನಾನು ಬೆಂಗಳೂರು ಹೋಗಿರೋನು, ನಾನು ಯಾಕೆ ಪಶ್ಚಿಮ ಘಟ್ಟ ಬಗ್ಗೆ ಯೋಚಿಸ್ಬೇಕು ಅಂದ್ಬಿಟ್ಟು ಹಂಗೆ ಇದ್ದಾರೆ ಆಟಿಟ್ಯೂಡು. ಈ ಬೆಂಗಳೂರು ಎಷ್ಟು ಕೆಡ್ದ ಜನ ಅಂದ್ರೆ, ಒಂದು 100 ಮರ ಉಳ್ಸೋಕ್ಕೆ ಒಂದು ಯಾವುದೋ ಒಂದು ಸ್ಟೀಲ್ ಬ್ರಿಡ್ಜ್ ಕಟ್ತಾ ಇದ್ರು. ಅವಾಗ ಒಂದು ಸ್ಟ್ರೈಕ್ ಮಾಡ್ತಾರೆ, 8,000 ಜನ ಹಿಡಿತಾರೆ, ಕೆಲವು ಪೊಲಿಟಿಕಲ್ ಲೀಡರ್ಸು ಹಿಡಿತಾರೆ. ರಾಜೀವ್ ಚಂದ್ರಶೇಖರ್ ಲೀಡ್ ಮಾಡ್ತಾರೆ ಅದನ್ನ. ಇವರೆಲ್ಲ ಬಂದು ಆ 100 ಮರ ಉಳ್ಸಕ್ಕೆ 8,000 ಜನ ತರಿಸ್ಬಿಟ್ಟು ಇದು ಮಾಡ್ತಾರೆ. ಅಲ್ಲಿ 27 ಲಕ್ಷ ಮರ ಕಡಿತಿದ್ದಾರೆ. 27 ಲಕ್ಷ ಮರ ಅಂದ್ರೆ ಚಿಕ್ಕ ಮರಗಳೆಲ್ಲ, 300 ವಯಸ್ಸು ಮರಗಳು. ನಿಮಗೆ ಹಿಡ್ಕೊಳಕ್ಕಾಗಲ್ಲ ಅಷ್ಟು ದೊಡ್ಡ ಮರಗಳು. 4-5 ಜನ ಸೇರ್ಬೇಕು ಆ ಮರಗಳು, ಆ ಥರ ಮರಗಳನ್ನ ಕಡಿತಾವ್ರೆ 27 ಲಕ್ಷ. ಆ ಜೊತೆಗೆ ಈ ಚಿಕ್ಕ ಚಿಕ್ಕ ಗಿಡಗಳು ಬಂದಿರೋ ಅದೊಂದು ಎಷ್ಟೋ ಲಕ್ಷಗಳು ಹೋಗುತ್ತೆ. ಅದಕ್ಕೆ ಯಾರೋ ಬರೋ ಅಂದ್ರೆ 40 ಜನ ಬರ್ತಾರೆ. ಇದು ನಮ್ಮ ಬೆಂಗಳೂರ ಪರಿಸ್ಥಿತಿ.
ಜನ ಎಲ್ಲಿಂದ ನೀರು ಬರ್ತಿದೆ ಅಂತ ಗೊತ್ತಿಲ್ಲ ಅವ್ರಿಗೆ. ಕಾವೇರಿಗೆ ನೀರು ಬರ್ತಿದೆ ನಮಗೆ, ಕಾವೇರಿ ನೀರು ಎಲ್ಲಿಂದ ಬರ್ತಿದೆ? ಪಶ್ಚಿಮ ಘಟ್ಟದಿಂದ, ಕೊಡಗುವಿಂದ. ಕೊಡಗುನೇ ಹಾಳಾಗಿ ಹೋಗ್ತಿದೆ, ನಿಮಗೆ ನೀರು ಎಲ್ಲಿ ಬರುತ್ತೆ? ಸೊ ಜನ ಅರ್ಥನೇ ಮಾಡ್ಕೋತಿದ್ರು, ಕೊಳಾಯಿ ತೆಗ್ದಿದ ತಕ್ಷಣ ನೀರು ಬರುತ್ತಲ್ಲ, ಅದು ಗರ್ವ. ಅದು ಯಾವಾಗ ನಿಲ್ಲತ್ತೋ ಅವಾಗಲೇ ಗೊತ್ತಾಗತ್ತೆ ಇವ್ರಿಗೆ. ಈಗಲೇ ಒಂದು ಆಗಿತ್ತು, ಒಂದೆರಡು ತಿಂಗಳು ಜನಕ್ಕೆ ನೀರಿಲ್ಲ ಅಂದಾಗ ಎಲ್ಲ ಪರದಾಡಿದ್ರು. ಈಗಲೂ ಎದಳಲ್ಲ ಅಂದ್ರೆ ಇವರೆಲ್ಲ ಏನ್ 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 ಹೇಳಕ್ಕಾಗತ್ತೆ, ಬೇಜಾರಾಗತ್ತೆ.